Okay, ಇದು ನಮ್ಮ ಕಡೆಯಿಂದ ಒಂದು ಬುಕ್ಕು.
Thank you madam.
ಇದರಲ್ಲಿ ತುಂಬ ಇನ್ಸ್ಪಿರೇಷನಲ್ ಪರ್ಸನಾಲಿಟಿ ಸ್ಟೋರಿ ಇದೆ, ಆಶಾ ಮೇಡಮ್ದು ಸ್ಟೋರಿ ಇದೆ, ಓದಿ.
Okay madam.
Okay, ನಿಮಗೆ ಇದೇ ಥರದ್ದು ಎರಡು ಮುದ್ದಾದ ಮಗು ಹುಟ್ಟಲಿ.
Okay, thank you. Very very thank you madam.
okay, Twins ಇರೋದ್ರಿಂದ ಕೊಳ್ಳಿ, ಬಾಳೆ ಇದೆ.
Okay, thank you madam. Okay madam.
Okay.
ಮದುವೆಯಾಗಿ ಎಷ್ಟು ವರ್ಷ ಆಯಿತು?
3 ವರ್ಷ ಮೇಡಮ್.
ಓಕೆ, ಗರ್ಭಗುಡಿ ಬಗ್ಗೆ ಹೇಗೆ ಗೊತ್ತಾಯಿತು ಸರ್ ನಿಮಗೆ?
TV9 ಬಗ್ಗೆ ನಾವು TV9ನಲ್ಲಿ ನೋಡಿದ್ವಿ.
ಓಕೆ.
ಆಶಾ ಮೇಡಮ್ ಅವರು ಬಂದಿದ್ದರು 1:30ಕ್ಕೆ.
ಓಕೆ.
ಸೊ ಅದರಿಂದ ನಮಗೆ ಗೊತ್ತಾಯಿತು.
ಏನು ಟ್ರೀಟ್ಮೆಂಟ್ ತೊಗೊಂಡ್ರಿ ಗರ್ಭಗುಡಿನಲ್ಲಿ?
IVF madam.
Okay, ಗರ್ಭಗುಡಿಗೆ ಬರೋಕ್ಕೆ ಮೊದಲು ಬೇರೆ ಎಲ್ಲಾದರೂ ಟ್ರೀಟ್ಮೆಂಟ್ ತೊಗೊಂಡಿದ್ವಾ ಅಥವಾ ಬೇರೆ ಎಲ್ಲಾದರೂ ವಿಸಿಟ್ ಆಗಿದ್ರಾ?
ಹೌದು ಮೇಡಮ್, ನಮ್ಮ ತಾಲೂಕಲ್ಲಿ ಒಂದು ಸರಿ ಹೋಗಿ ಟ್ರೀಟ್ಮೆಂಟ್ ತೊಗೊಂಡಿದ್ವಿ.
ಹ್ಞೂ
ಸೊ ಒಂದೊಂದು 2 ತಿಂಗಳು ತೊಗೊಂಡಿದ್ವಿ. ಸೊ ಆವಾಗ ತೊಗೊಳಕ್ಕಾರ ನಮ್ಗೆ ಈ ಥರ TV9ನಲ್ಲಿ ಗೊತ್ತಾಯಿತು, ಆಶಾ ಮೇಡಮ್ ಈ ಥರ ಇದ್ದರೆ ಅನುಕೂಲ ಆಗುತ್ತೆ, ಆಗ ಬನ್ನಿ ಗ್ಯಾರಂಟಿ ಇದೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ.
ಆ ಕಾರಣದಿಂದ ಅಲ್ಲಿ ನೋಡಿಕೊಂಡು ಡೈರೆಕ್ಟಾಗಿ ಇಲ್ಲಿಗೆ ಬಂದ್ವಿ madam.
Okay, so first time ಗರ್ಭಗುಡಿಗೆ ಬಂದಾಗ ಹೇಗೆ ಅನ್ನಿಸ್ತು, ಯಾವ ಥರ ಫೀಲಿಂಗ್ ಇತ್ತು? ಅಂದರೆ ಕೆಲವರು ಬೇರೆ ಕಡೆ ಎಲ್ಲ ವಿಸಿಟ್ ಆಗಿಬಿಟ್ಟು ಇಲ್ಲಿ ಬರ್ತೀರಾ, ಸೊ ಅದೇ ಪಾಸಿಟಿವ್ ವೈಬ್ಸ್ ಇತ್ತಾ, ಹೇಗೆ ಅನ್ನಿಸ್ತು ನಿಮಗೆ?
ಹ್ಞೂ ಇಲ್ಲ, ಸ್ವಲ್ಪ ನಮಗೂ ಪಾಸಿಟಿವ್ ವೈಬ್ಸ್ ಅಂದರೆ ಓಕೆ ಮೇಡಮ್. ಅಲ್ಲಿ ನಮಗೆ ಆಗಲಿಲ್ಲ, ಸ್ವಲ್ಪ ಸ್ಟಾರ್ಟಿಂಗ್ ಸ್ವಲ್ಪ ಭಯ ಇತ್ತು ಮೇಡಮ್.
ಹ್ಞೂ
ಯಾವ ಯಾವ ಥರ ಆಗುತ್ತೋ ಏನೋ, ನಮ್ಗೆ ಐಡಿಯಾ ಇದ್ದಿಲ್ಲ ಹಾಸ್ಪಿಟ್ಲ್ ಬಗ್ಗೆ, ಸ್ವಲ್ಪ ಭಯ ಇತ್ತು.
ಹ್ಞೂ.
ಹೋಗ್ತಾ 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 ಮೀನ್ಸ್ ಸ್ಟಾಫ್ ಆಗಲಿ, ಇಲ್ಲಿ ನಮ್ಮ ಇವರು ನರ್ಸ್ಗಳಾಗಲಿ, ಸ್ಟಾಫ್ ಆಗಲಿ, ನಮ್ಮ ಮೇಡಮ್ ಡಾಕ್ಟ್ರ್ ಆಗಲಿ, ಅವರು ಕೊಡೋ ಅಪ್ರೋಚ್ ಪಾಸಿಟಿವ್ ಇದರಿಂದ ನಮಗೆ ಸ್ವಲ್ಪ ಧೈರ್ಯ ಜಾಸ್ತಿ ಆಯ್ತು. ಬರ್ತಾ ಬರ್ತಾ ಧೈರ್ಯ ಜಾಸ್ತಿ ಆಯ್ತು ಮೇಡಮ್.
ನಿಮ್ಮ ಜರ್ನಿ ಹೇಗಿತ್ತು ಸರ್? ಅಂದರೆ ತುಂಬ ದಿನದಿಂದ ನಮ್ಮ ಜೊತೆ ಇದ್ದೀರಾ, ನಿಮ್ಮ ಗರ್ಭಗುಡಿನಲ್ಲಿ ನಿಮ್ಮ ಜರ್ನಿ ಹೇಗಿತ್ತು?
ಭಾಳ ಜರ್ನಿ ಅಂದರೆ ಭಾಳ ಚೆನ್ನಾಗಿತ್ತು ಮೇಡಮ್. ಎಲ್ಲರ ಜೊತೆ ಒಡನಾಟ ಆಗಲಿ, ಮತ್ತು ಆಮೇಲೆ ಸಿಸ್ಟರ್ ಜೊತೆ ಒಡನಾಟ ಆಗಲಿ, ಒಂದು ಯಾವ ಚಿಕ್ಕ ಒಂದು ಸಣ್ಣ ಏನೋ ಪ್ರಾಬ್ಲಮ್ ಬಂದು ಫೋನ್ ಮಾಡಿದ್ರು ಚೆನ್ನಾಗಿ ಪಿಕ್ ಮಾಡ್ತಾರೆ. ಒಳ್ಳೆ ಜರ್ನಿ ಅಂದರೆ ಅವ್ರು ನಮ್ಮ ಒಂಥರ ಈಗ ಬಿಟ್ಟು ಹೋಗೋಕ್ಕೂ ನಮಗೆ ಒಂಥರ ಬೇಜಾರು ಮೇಡಮ್. ಇಲ್ಲೇ ಇದ್ವಿ ಅಲ್ಲ ಇಷ್ಟ ಅಂತ ಭಾಳ ಅಂತ ಸಂಬಂಧಿಕರೇನೋ ಅನಿಸ್ತಾ ನಾನು.
Okay, so beta HCG positive ಅಂತ ಗೊತ್ತಾಯ್ತಲ್ವ ಸರ್, ರಿಸಲ್ಟ್ ಪಾಸಿಟಿವ್ ಬಂತು, ಆವಾಗ ನಿಮ್ಮ ಫೀಲಿಂಗ್ ಹೇಗಿತ್ತು?
ಹೌದು
ಮ್ಯಾಮ್ ಹೇಗೆ ರಿಯಾಕ್ಟ್ ಮಾಡಿದ್ರು, ನಿಮ್ಗೆ ಹೆಂಗೆ ಅನ್ನಿಸ್ತು?
ಮೇಡಮ್, ಆಗಿನ ಫೀಲಿಂಗ್ ಹೆಂಗೈತೆ ಅಂದರೆ ಮೇಡಮ್, ನಮಗೆ ನಾವು ನೆನೆಸ್ಬೇಕಂದ್ರೆ ದೀಪ್ತಿ ಮೇಡಮ್ ನೆನೆಸ್ಬೇಕು ಮೇಡಮ್. ಅವರು ಏನಂದ್ರೆ ಗೊತ್ತಾ, ನಮಗೆ ನೆಕ್ಸ್ಟ್ ದೇವ್ರ ಸ್ಥಾನ ಕೊಟ್ಟರು ತಪ್ಪೇನಲ್ಲ ಅನ್ನೋ ರೀಸನ್ ನಮಗಿತ್ತು ಮೇಡಮ್. ಅವರಿಗೆ ಕಾಲು ಮುಗಿಬೇಕಂತ ಭಾಳ ಆಸೆ ಮೇಡಮ್. ಅಷ್ಟೇ ಸಾಕು ಮೇಡಮ್. ಅವರಿಂದನೇ ನಮ್ಗೆ ಆಯಿತು, ಅವರಿಂದನೇ ನಮ್ಗೆ ಸಂತೋಷ ಆಯಿತು, ಅವರಿಂದನೇ ನಮ್ಮ ಜೀವನ ಸ್ಟಾರ್ಟ್ ಆಯಿತು, ಜರ್ನಿ ಸ್ಟಾರ್ಟ್ ಆಯಿತು ಅನ್ನೋ ಹ್ಯಾಪಿನೆಸ್ ನಮ್ಗೆ ಬಂತು ಮೇಡಮ್. ಬಟ್ ಅವ್ರನ್ನೇ ನಾವು ಸಾಯೋವರೆಗೂ ಇರೋವರೆಗೂ ನಾವು ನೆನೆಸ್ತೀವಿ ಮೇಡಮ್.
ಓಕೆ, ನಮ್ಮ ಸರ್ವಿಸಸ್ ನೋಡಿದ್ರಿ ಸರ್ ಗರ್ಭಗುಡಿನಲ್ಲಿ, ಸರ್ ಸರ್ವಿಸಸ್ ಇಂಪ್ರೂವ್ ಮಾಡೋಕ್ಕೆ ಏನಾದ್ರು ಫೀಡ್ಬ್ಯಾಕ್ ಸಜೆಷನ್ಸ್ ಏನಾದರೂ ಇದ್ದರೆ ಹೇಳ್ಬೋದು.
ಹ್ಞೂ ಇಲ್ಲ ಮೇಡಮ್, ನನ್ನ ಅನಿಸಿಕೆ ಫೀಡ್ಬ್ಯಾಕ್ಸು ಸಜೆಷನ್ ಅನ್ನೋದು ಇಲ್ಲ ಮೇಡಮ್. ಆಲ್ಮೋಸ್ಟ್ ಎಲ್ಲ ಅಕ್ಯುರೇಟ್ ಆಗಿದೆ, ಎಲ್ಲ ಚೆನ್ನಾಗಿದೆ ಮೇಡಮ್. ನಾವು ಏನು ಕೇಳಬೇಕನ್ನೋ ಮೂಮೆಂಟಲ್ಲಿ ಅವರೇ ನಮಗೆ ಇಲ್ಲ ಸರ್ ನಾವೆಲ್ಲ ರೆಡಿ ಮಾಡ್ತೀವಿ, ಏನು ತೊಂದರೆ ಇಲ್ಲ, ಚೆನ್ನಾಗಿದೆ ಮೇಡಮ್. ನಮ್ಮ ಫೀಡ್ಬ್ಯಾಕ್ ನಿಮ್ಗೆ ಅಪ್ರೋಚ್ ಅನ್ನೋ ಏನಿಲ್ಲ ಮೇಡಮ್, ಚೆನ್ನಾಗಿದೆ.
ನೀವು ಪರಿಪೂರ್ಣ ಅಂಡರಲ್ಲಿ ಟ್ರೀಟ್ಮೆಂಟ್ ತೊಗೊಂಡಿದ್ದು ಸರ್, ಪರಿಪೂರ್ಣ ಯೂಸ್ ಆಯಿತಾ?
ಹೌದು.
ಹೇಗಿತ್ತು ನಿಮಗೆ? ಅಂದರೆ ಕಾಸ್ಟ್ ವೈಸ್ ಇರ್ಬೋದು, ಟ್ರೀಟ್ಮೆಂಟ್ ವೈಸ್ ಇರ್ಬೋದು.
ಅದು ಪರಿಪೂರ್ಣ ಅಂತ ಇರೋದಕ್ಕೆ ಅದು ಬಡವರಿಗೆ ಕಡಿಮೆ ಕಾಸ್ಟು, ಅದರಿಂದ ಭಾಳ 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 ಉಪಯೋಗ ಆಯ್ತು ಮೇಡಮ್. ಅದ್ರ ಪರಿಪೂರ್ಣ ಇದ್ದರೆ ಸಾಕಷ್ಟು ಜನ ಬರ್ಬೋದು, ಏನು ತೊಂದರೆ ಇಲ್ಲ. ಒಂದು ಬಡ ಕುಟುಂಬನೂ ಬರ್ಬೋದು ಪರಿಪೂರ್ಣದಲ್ಲಿ ಇದ್ದರೆ. ಪರಿಪೂರ್ಣ ಸಿಕ್ಕರೆ ಆರಾಮ್ಸೆ ಮಾಡ್ಬೋದು ಮೇಡಮ್.
ಓಕೆ ಸರ್, ನಿಮ್ಮ ಥರನೇ ತುಂಬ ಜನ ಇರ್ತಾರೆ, ಅಂದರೆ ಟ್ರೀಟ್ಮೆಂಟ್ ತೊಗೊಳಕ್ಕಾಗದೇ ಇರೋರು ಅಥವಾ ಮುಜುಗರ ಪಡ್ಕೊಳ್ತಾ ಇರ್ತಾರೆ ಟ್ರೀಟ್ಮೆಂಟ್ ತೊಗೊಳಕ್ಕೆ, ಅಂಥವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಮುಜುಗರ ತೊಗೊಂಡ್ರೆ ಅವ್ರ ಲೈಫ್ ಸ್ಟಾರ್ಟ್ ಆಗಲ್ಲ ಮೇಡಮ್. ಮುಜುಗರ ಅನ್ನೋ ಇದರಲ್ಲಿ ಮುಜುಗರ ಇಲ್ಲ ಮೇಡಮ್. ಇದರಲ್ಲಿ ಏನೇನು ಮುಜುಗರ ಇಲ್ಲ, ಏನಿಲ್ಲ. ಮಕ್ಕಳು ಬೇಕಂದರೆ ಬರಬೇಕು, ಏನು ಇದರಲ್ಲಿ ಮುಜುಗರ ಅನ್ನೋದು ಏನಿಲ್ಲ ಮೇಡಮ್. ಚೆನ್ನಾಗೈತೆ ಮೇಡಮ್. ಬಟ್ ಏನಂದರೆ ಅವರು ಬಂದರೆ ಲೈಫ್ ಸ್ಟಾರ್ಟ್ ಆಗುತ್ತೆ. ಈ ನಾವು ಥರ ನಾವು ಬಂದ್ವಿ, ನಾವು ಇಷ್ಟು 3 ವರ್ಷದಿಂದ ನಮಗೆ ಭಾಳ ದುಃಖ, ಇವು ಮಾತುಗಳು ಕೇಳಿ ಕೇಳಿ ಇದಾಗ್ಬಿಡುತ್ತೆ ಮೇಡಮ್. ಸೊ ಅವ್ರು ಬಂದರೆ ಬಹಳ ಭಾಳ ಚೆನ್ನಾಗಿರುತ್ತೆ ಲೈಫು, ಮುಂದೆ ಅವ್ರ ಲೈಫ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಬಲ್ಲೆ ಮೇಡಮ್.
ಓಕೆ ಸರ್, ನೀವು IPL service ತೊಗೊಂಡ್ರಿ ಅಲ್ವಾ, ಹೇಗಿತ್ತು ನಮ್ಮ ಸರ್ವಿಸ್? ಮನೆಗೆ ಬಂದುಬಿಟ್ಟು ಸರ್ವಿಸ್ ಕೊಡುವಂಥದ್ದು?
IPL service ಅನ್ನೋದು ಬಹಳ ಭಾಳ ಚೆನ್ನಾಗಿದೆ ಮೇಡಮ್. ಅವ್ರು ಟೈಮ್ ಕರೆಕ್ಟಾಗಿ ಬರ್ತಾರೆ, ಯಾವತ್ತೂ ಏನು ಮಿಸ್ ಮಾಡಲ್ಲ. ಟೈಮ್ ಪ್ರಕಾರ ಬಂದು ನಿಧಾನಕ್ಕೆ ಇಂಜೆಕ್ಷನ್ ಆಗಿ ಅವರು ನೀಟಾಗಿ ಬಂದು ನೀಟಾಗಿ ಹಾಕಿ ಹೋಗ್ತಾರೆ, ನಿಧಾನಕ್ಕೆ ಆಗಿ ಹೋಗ್ತಾರೆ. IPL service very very good madam.
Okay ma'am, sir ಇಷ್ಟೊಂದು ಹೇಳ್ತಾ ಇದ್ದಾರೆ, ನೀವು ಹೇಳಿ ಮ್ಯಾಮ್, ಟ್ರೀಟ್ಮೆಂಟಿಗೆ ಹೇಗೆ ಸ್ಪಂದಿಸ್ತಿದ್ರು ಅವರು ಅಂತ.
ನಾವು ಏನೇ ಹೇಳಿದ್ರು ಎಲ್ಲನೂ ಅದೇ ಕರೆಕ್ಟಾಗಿ ಫಾಲೋ ಮಾಡ್ತಿದ್ರು. ಮಧ್ಯದಲ್ಲಿ ತುಂಬ ಗ್ಯಾಪ್ ಬಂತು, ಲೈನಿಂಗ್ ಚೆನ್ನಾಗಿಲ್ಲ, ಸೊ ಇನ್ನೊಂದ್ಸತಿ ಇನ್ನೊಂದ್ಸತಿ ಅಂತ. ಯಾವತ್ತೂ ಅವ್ರು ಇಷ್ಟು ಟೈಮ್ ಹಿಡಿತದೆ ಯಾಕೆ ಮ್ಯಾಮ್, ನೀವು ಎಷ್ಟಾದರೂ ಟೈಮ್ ತೊಗೊಳ್ಳಿ, ನಮಗೆ ರಿಸಲ್ಟ್ ಬೇಕು, ಇಷ್ಟೇ ಅವ್ರು ಕೇಳ್ತಾ ಇದ್ದಿದ್ದು. ಸೊ ನಾವು ಏನೇ ಹೇಳಿದ್ರು ಅದಕ್ಕೆ ತುಂಬ ಕೋಆಪ್ರೇಟಿವ್ ಆಗಿರ್ತಾಯಿದ್ರು ಆ್ಯಂಡ್ ತುಂಬ ನಂಬಿಕೆ ಇಟ್ಕೊಂಡು ಬಂದಿದ್ರು. ಇನ್ನೊಂದೇನೆಂದರೆ ಪರಿಪೂರ್ಣ ಅಂದರೆ ಅವ್ರು ಹೇಳಿದಾಗೆ ತುಂಬ ಕಪಲ್ಸ್ ಯೂಸ್ ಆಗುತ್ತೆ. ಆ್ಯಂಡ್ ಅವ್ರ ಲೈವ್ ಎಕ್ಸಾಂಪಲು ಪರಿಪೂರ್ಣ ಸಕ್ಸಸ್ ರೇಟ್ಸು ತುಂಬ ಚೆನ್ನಾಗಿರುತ್ತೆ. So any couple who's looking to have a baby, ಅಂದರೆ ಅವ್ರ ಫ್ಯಾಮ್ಲಿನ ಅವ್ರು ಪೂರೈಸ್ಕೋಬೇಕು ಅಂತ ಇದ್ದವ್ರಿಗೆ this is a very good opportunity.
Okay, thank you sir, thank you ma'am. Have a healthy and safe pregnancy.